ಮುರಾರ್ಜಿ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಪ್ರಶ್ನೆ ಪತ್ರಿಕೆ ಆಧಾರಿತವಾಗಿ ಕಟ್ ಆಫ್ ಮಾರ್ಕ್ಸ್, ಆಯ್ಕೆಗೆ ಪಡೆಯಬೇಕಾದ ಅಂಕಗಳು, ಯಾವ ಕೆಟಗರಿಗೆ ಎಷ್ಟು ಅಂಕಗಳು, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ. ವಸತಿ ಶಾಲೆಗಳ ಮಾಹಿತಿ ನೀಡುವ ಏಕೈಕ ಚಾನಲ್ ಅದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಹಾನಗಲ್. ಆತ್ಮೀಯರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ವಾಟ್ಸಪ್ ಗುಂಪುಗಳಲ್ಲಿ, ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಇದು ಗ್ರಾಮೀಣ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತದೆ. ವಸತಿ ಶಾಲೆಗಳ ಮಾಹಿತಿಗಾಗಿ ನಮ್ಮ ವಾಟ್ಸಪ್ ಗುಂಪನ್ನು ಸೇರಲು ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ನೀಡಿರುತ್ತೇವೆ, ಜಾಯಿನ್ ಆಗಿರಿ. ಇದು ನಿಮಗಾಗಿ, ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ನಡೆಯುವ ಅನೇಕ ಶಾಲೆಗಳಿವೆ. ಅದರಲ್ಲಿ ಮುರಾರ್ಜಿ ಶಾಲೆಯೂ ಒಂದು. ಅದರ ಪ್ರಶ್ನೆ ಪತ್ರಿಕೆ ಆಧಾರಿತವಾಗಿ ಕಟ್ ಆಫ್ ಮಾರ್ಕ್ಸನ್ನು ಈ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ. ಎರಡು ಸಾವಿರದ ಇಪ್ಪತ್ತೈದರ ಪ್ರಶ್ನೆ ನೋಡಿದಾಗ ಇಲ್ಲಿ ಕ್ಲಿಷ್ಟವೆನಿಸಬಹುದಾದ ಪ್ರಶ್ನೆಗಳು ಈ ಪ್ರಕಾರವಾಗಿವೆ. ಕನ್ನಡದಲ್ಲಿ ಎರಡು, ಇಂಗ್ಲೀಷಿನಲ್ಲಿ ಮೂರು, ಗಣಿತದಲ್ಲಿ ಒಂದು ಅಂದರೆ ಮ್ಯಾಥಮೆಟಿಕ್ಸ್ನಲ್ಲಿ, ವಿಜ್ಞಾನದಲ್ಲಿ ಮೂರು ಪ್ರಶ್ನೆಗಳು ಮತ್ತು ಸಮಾಜದಲ್ಲಿ ಐದು ಪ್ರಶ್ನೆಗಳು, ಒಟ್ಟು ಹದಿನಾಲ್ಕು ಪ್ರಶ್ನೆಗಳು. ಸಾಮಾನ್ಯವಾಗಿ ವಿದ್ಯಾರ್ಥಿಗಳ ಒಂದು ಮಟ್ಟಕ್ಕೆ ಇವು ಕ್ಲಿಷ್ಟವೆನಿಸಬಹುದು. ಎರಡು ಸಾವಿರದ ಇಪ್ಪತ್ನಾಲ್ಕರ ಮೆರಿಟ್ ಲಿಸ್ಟ್ ನೋಡಿದಾಗ ಕಳೆದ ವರ್ಷ ಬೆಳಗಾವಿ ಜಿಲ್ಲೆಯ ವಿದ್ಯಾರ್ಥಿ ತೊಂಬತ್ತೈದು ಅಂಕ ಪಡೆದು, ಅಂದರೆ ಕರ್ನಾಟಕ ಮೆರಿಟ್ ಲಿಸ್ಟ್ನಲ್ಲಿ ಪ್ರಥಮವಾಗಿದ್ದ. ಎರಡು ಸಾವಿರದ ಇಪ್ಪತ್ನಾಲ್ಕರ ಮೆರಿಟ್ ಲಿಸ್ಟ್ ಬೆಳಗಾವಿ ಜಿಲ್ಲೆಯಲ್ಲಿ ಎಂಬತ್ತಕ್ಕೂ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳ ಸಂಖ್ಯೆ ಮುನ್ನೂರು ಇತ್ತು. ಹಾಗಾದರೆ ಆ ಜಿಲ್ಲೆಯಲ್ಲಿ ಸ್ಪರ್ಧೆ ಹೆಚ್ಚಾಗಿರುತ್ತದೆ ಮತ್ತು ಈ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆಯುತ್ತಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಮೆರಿಟ್ ಲಿಸ್ಟ್ನಲ್ಲಿ ಉತ್ತರ ಕನ್ನಡ ಜಿಲ್ಲೆಗೆ ನಮ್ಮ ಆನ್ಲೈನ್ ತರಗತಿಯ ವಿದ್ಯಾರ್ಥಿ ಅಥರ್ವ ಗೌಡ ಪ್ರಥಮ ರ್ಯಾಂಕ್ ಪಡೆದಿದ್ದ. ಈಗ ನೋಡೋಣ ಯಾವ ವರ್ಗಕ್ಕೆ ಬಾಲಕ ಬಾಲಕಿಯರು ಎಷ್ಟು ಅಂಕಗಳು ಪಡೆದರೆ ಆಯ್ಕೆ ಆಗಬಹುದು ಮುರಾರ್ಜಿ ಶಾಲೆಗೆ ಮತ್ತು ಇತರ ಶಾಲೆಗಳಿಗೆ. ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಹಾನಗಲ್, ಜಿಲ್ಲಾ ಹಾವೇರಿ, ವಸತಿ ಸಹಿತ ತರಬೇತಿ, ಅದು ಇಂಗ್ಲಿಷ್ ಮಾಧ್ಯಮದಲ್ಲಿ. ಆತ್ಮೀಯರೇ, ಪ್ರತಿ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳುತ್ತೇವೆ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. S C ಪಂಗಡಕ್ಕೆ ನೋಡಿದಾಗ ಇಲ್ಲಿ ಕಟ್ ಆಫ್ ಮಾರ್ಕ್ಸ್ ಅಂದರೆ ಎಷ್ಟಕ್ಕೆ ನಿಲ್ಲಬಹುದು? ಎಪ್ಪತ್ತೈದರಿಂದ ಎಪ್ಪತ್ತೆಂಟು ಬಾಲಕರಿಗೆ, ಎಪ್ಪತ್ತರಿಂದ ಎಪ್ಪತ್ತೈದು ಬಾಲಕಿಯರಿಗೆ. ಎಸ್ ಟಿ ಪಂಗಡ ನೋಡಿದಾಗ ಬಾಲಕರು ಎಪ್ಪತ್ತ್ಮೂರರಿಂದ ಎಪ್ಪತ್ತ ಐದು ಅಂಕಗಳ ಮಧ್ಯೆ ನಿಲ್ಲಬಹುದು. ಅದೇ ಪ್ರಕಾರವಾಗಿ ಬಾಲಕಿಯರಿಗೆ ಎಪ್ಪತ್ತರಿಂದ ಎಪ್ಪತ್ತೆರಡು ಅಂಕಗಳು ನಿಲ್ಲಬಹುದು ಕಟ್ ಆಫ್ ಮಾರ್ಕ್ಸ್. ಕೆಟಗರಿ ಒಂದು, ಪ್ರವರ್ಗ ಒಂದು ಬಾಲಕರಿಗೆ ಎಪ್ಪತ್ತೆಂಟರಿಂದ ಎಂಬತ್ತು, ಅದೇ ಪ್ರಕಾರವಾಗಿ ಬಾಲಕಿಯರಿಗೆ ಎಪ್ಪತ್ನಾಲ್ಕರಿಂದ ಎಪ್ಪತ್ತಾರು ಅಂಕಗಳು.
ಟೂ ಎ ಇಲ್ಲಿ ವರ್ಗಕ್ಕೆ ಬಾಲಕರಿಗೆ ಎಂಬತ್ತರಿಂದ ಎಂಬತ್ತೆರಡು, ಬಾಲಕಿಯರು ಎಪ್ಪತ್ತೆಂಟರಿಂದ ಎಂಬತ್ತು. ಟು ಬಿ ವರ್ಗಕ್ಕೆ ಎಂಬತ್ತೆರಡರಿಂದ ಎಂಬತ್ನಾಲ್ಕು ಬಾಲಕರು, ಬಾಲಕಿಯರಿಗೆ ಎಂಬತ್ತರಿಂದ ಎಂಬತ್ತೆರಡು ಅಂಕಗಳು ಪಡೆದರೆ ಇದು ಕಟ್ ಆಫ್ ಮಾರ್ಕ್ಸ್ ಆಗಿರುತ್ತದೆ. ಆನ್ಲೈನ್ ತರಗತಿಗಳು ಇಂಗ್ಲಿಷ್ ಮಾಧ್ಯಮದಲ್ಲಿ ಮೂರು, ನಾಲ್ಕು, ಐದು ಮತ್ತು ವಿಶೇಷವಾಗಿ ಏಳು ಮತ್ತು ಎಂಟಕ್ಕೆ ನವೋದಯ, ಸೈನಿಕ್, ಆರ್ ಎಂ ಎಸ್ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ತರಗತಿಗಳು ಇಂಗ್ಲಿಷ್ ಮಾಧ್ಯಮದಲ್ಲಿ, ಅದು ನಮ್ಮದೇ ಆದ ಆ್ಯಪಿನಲ್ಲಿ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. Three A category ಪಂಗಡಕ್ಕೆ ನೋಡಿದಾಗ ಬಾಲಕರು ಎಂಬತ್ನಾಲ್ಕರಿಂದ ಎಂಬತ್ತು ಆರು ಅಂಕಗಳು ಕಟ್ ಆಫ್ ಮಾರ್ಕ್ಸ್ ಇರುತ್ತದೆ. ಬಾಲಕಿಯರಿಗೆ ಎಂಬತ್ತೆರಡರಿಂದ ಎಂಬತ್ನಾಲ್ಕು ಅಂಕಗಳು. ಇಲ್ಲಿ ತ್ರೀ ಬಿ ನೋಡಿದಾಗ ಎಂಬತ್ತಾರರಿಂದ ಎಂಬತ್ತೆಂಟು ಅಂಕಗಳು ಬಾಲಕರಿಗೆ, ಎಂಬತ್ನಾಲ್ಕರಿಂದ ಎಂಬತ್ತಾರು ಅಂಕಗಳು ಬಾಲಕಿಯರಿಗೆ. ಜನರಲ್ ಕೆಟಗರಿಗೆ ನೋಡಿದಾಗ ಬಾಲಕರು ಎಂಬತ್ತೆಂಟರಿಂದ ತೊಂಬತ್ತು ಅಂಕಗಳು, ಬಾಲಕಿಯರಿಗೆ ಎಂಬತ್ತಾರರಿಂದ ಎಂಬತ್ತೆಂಟು ಅಂಕಗಳು ಕಟ್ ಆಫ್ ಮಾರ್ಕ್ಸ್ ಆಗಿರಬಹುದು. ಆನ್ಲೈನ್ ತರಗತಿ ಮತ್ತು ವಸತಿ ಸಹಿತ ತರಬೇತಿ, ಅದು ಇಂಗ್ಲೀಷ್ ಮಾಧ್ಯಮಕ್ಕಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಧನ್ಯವಾದಗಳು.